Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ರಿಗೂ ಭೋಗಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಈ ಭೋಗಿ ಹಬ್ಬ ಅಂದರೆ ನಮ್ಮ ಹಳೆಯತನವನ್ನು ಬಿಟ್ಟು ಹೊಸತನದ ಕಡೆ ನಡೆಯುವಂಥದ್ದು. ನಮ್ಮ ಮನೆಯಲ್ಲಿರುವ ಹಳೆಯ ವಸ್ತುಗಳಾಗಿರಬಹುದು, ಇದನ್ನೆಲ್ಲ ಸೇರಿಸಿ ನಾವು ಭೋಗಿ ಹಾಕುವಂಥದ್ದು. ಆದರೆ ಹಳೆ ಕಾಲದಲ್ಲಿ ಆ ಥರ ಇರಲಿಲ್ಲ. ಈ ಚಳಿಗಾಲಕ್ಕೆ ಭೋಗಿ ಹಬ್ಬವನ್ನು ಈ ಸುಗ್ಗಿ ಕಾಲದಲ್ಲಿ ಮಾಡುವಂಥದ್ದಾಗಿರುತ್ತೆ. ಬೆರಣಿಗಳನ್ನು ಹಾಕಿಬಿಟ್ಟು ಸುಡುವಂಥದ್ದು ಸ್ನೇಹಿತರೆ. ಆದರೆ ಈಗ ನಾವು ನಮ್ಮ ಮನೆಯಲ್ಲಿರುವ ಹಳೆಯ ವಸ್ತುಗಳನ್ನು, ಅಂದರೆ ನಾವು ಈ ಪ್ಲಾಸ್ಟಿಕ್ ಸಮೇತ ಸೇರಿಸಿ ಹಾಕ್ತೀವಿ, ಅದನ್ನು ಹೊರತುಪಡಿಸಿ ನೀವು ನಿಮ್ಮ ಮನೆಯಲ್ಲಿರುವಂಥ ಬೇರೆ ರೀತಿಯ ಹಳೆಯ ವಸ್ತುಗಳನ್ನು ಹಾಕಿ ಭೋಗಿ ಹಬ್ಬವನ್ನು ಆಚರಣೆ ಮಾಡಿ. ಭೋಗಿ ಹಬ್ಬ ಅಂದರೆ ಭೋಗ ಸಂಪತ್ತುಗಳನ್ನು ಕೊಟ್ಟು ಆಶೀರ್ವಾದ ಮಾಡುವಂಥ ಲಕ್ಷ್ಮೀ ದೇವಿಗೆ ಈ ದಿನ ಪೂಜೆ ಮಾಡುವಂಥದ್ದು. ನಮಗೆ ಆರುದ್ರ ನಕ್ಷತ್ರ ಬಂದಿದೆ ಸೋಮವಾರ. ಆರುದ್ರ ನಕ್ಷತ್ರ ಅಂದರೆ ಶಿವಸ್ವಾಮಿಯ ಒಂದು ನಕ್ಷತ್ರ ಆಗಿರೋದ್ರಿಂದ ಅದು ಸೋಮವಾರ ಬೇರೆ ಬಂದಿರೋದು, ಪೌರ್ಣಮಿ ಬೇರೆ ಬಂದಿದೆ. ಇಷ್ಟು ನಮಗೆ ಎಲ್ಲಾನು ಶಕ್ತಿದಾಯಕವಾದ ಸಂದರ್ಭಗಳು ಒಂದೇ ಸಾರಿ ಈ ರೀತಿ ಸಿಗೋದಿಲ್ಲ ಸ್ನೇಹಿತರೆ. ಪೌರ್ಣಮಿಯ ದಿನ ಆರುದ್ರ ನಕ್ಷತ್ರ ಎಷ್ಟೋ ವರ್ಷಗಳಿಗೆ ಬರುವಂಥದ್ದು, ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಂತಹ ಸಂದರ್ಭಗಳಲ್ಲಿ ನಾವು ಮಾಡುವ ಪೂಜೆ ಅಥವಾ ನಾವು ಮಾಡುವ ರೆಮಿಡಿ, ದಾನ ಧರ್ಮ ಪ್ರತಿಯೊಂದು ಕೂಡ ನಮ್ಮ ಜೀವನಕ್ಕೆ ಏನು ಕಷ್ಟಗಳು ಬರುತ್ತೋ ಅದನ್ನೆಲ್ಲ ತಡೆಯುವಂಥ ಶಕ್ತಿ ಇವುಗಳಿಗಿರುತ್ತೆ. ಅದಕ್ಕೋಸ್ಕರನೇ ನಮ್ಮ ಹಿರಿಯರು ತಿಳಿಸ್ತಾ ಇರುವಂಥದ್ದು, ಯಾವಾಗಲೂ ಹಬ್ಬ ಹರಿದಿನಗಳು ಅಂತ ಮಾಡಿಕೊಳ್ಳೋದು ಎಲ್ಲರೂ ಒಗ್ಗಟ್ಟಾಗಿರುವಂಥದ್ದಕ್ಕೆ. ನಮ್ಮ ಸ್ನೇಹಿತರು, ಸಂಬಂಧಿಕರು, ನಮ್ಮ ನೆಂಟರು, ಇಷ್ಟರು ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ದಿನ ನಾವು ತುಂಬ ಸಂತೋಷದಿಂದ ಬಾಳ್ವೆ ನಡೆಸೋದಕ್ಕೆ. ಈಗ ಏನೇ ಹಬ್ಬಗಳು ಮಾಡಿಕೊಂಡ್ರು, ಎಲ್ಲೇ ಮಾಡಿಕೊಂಡ್ರು ಎಲ್ಲರೂ ಕೂಡ ಅವರವರ ಮನೆಗೆ ಸೀಮಿತವಾಗಿ ಮಾಡ್ಕೊಳ್ತಾರೆ ಅಷ್ಟೇ. ಆದರೆ ಈ ದಿನ ನೀವು ನೋಡಿ, ಎಲ್ಲ ರೀತಿಯಲ್ಲೂ ನಾವು ಸುಖ, ಸಂತೋಷ, ಸಮೃದ್ಧಿ ಅನ್ನೋದನ್ನು ಗಳಿಸೋದಕ್ಕೆ ಕೆಲವೊಂದು ದಿನಗಳು ಅನ್ನೋದು ಇರುತ್ತೆ. ಅದು ಮನೆಯಲ್ಲಾಗಿರಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ಅಥವಾ ನೀವು ಇನ್ನೇನೋ ಮಾಡ್ತಾಯಿದ್ದೀರ ನೋಡಿ ಆ ಜಾಗಗಳಲ್ಲಾದರೂ ಆಗಿರಬಹುದು. ಮನೆಗೆ ಮುಖ್ಯವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಜನಕ್ಕೆ ನಾನಾ ಥರದ ಸಮಸ್ಯೆಗಳು ಅಂದರೆ ಅವರು ಎಷ್ಟು ಹೇಳ್ತಾ ಇರ್ತಾರೆ ಅಂದರೆ, ಅಕ್ಕ ನಮಗೆ ಸಾಲ ಜಾಸ್ತಿ ಆಗಿಬಿಟ್ಟಿದೆ ಅಕ್ಕ, ಒಡವೆಗಳನ್ನ ನಾವು ಏನೇ ಪ್ರಯತ್ನ ಪಟ್ಟರೂ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ಲ, ಯಾವಾಗಲೂ ಅಷ್ಟೇ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರುವಂಥದ್ದು. ಏನಕ್ಕೆ ಜಗಳ ಮಾಡ್ತಾ ಇರ್ತೀವಿ ಗೊತ್ತೇ ಇರೋದಿಲ್ಲ ಕೆಲವೊಂದು ಸಮಯಗಳಲ್ಲಿ ಸ್ನೇಹಿತರೆ, ರೀಸನ್ನೇ ಇರೋದಿಲ್ಲ.
ಸುಖ ಸುಮ್ಮನೆ ಹುಡುಕ್ಕೊಳ್ತಾ ಇರುವಂಥದ್ದು. ಈ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ದೊಡ್ಡ ಕದನ ನಡೆಯುವಂಥ ಸಂದರ್ಭಗಳು ಹಾಗೂ ಮನೆಯಲ್ಲೇ ನೆಮ್ಮದಿ ಇಲ್ಲದೆ ಎಷ್ಟೇ ದುಡಿತಾ ಇದ್ದರೂ ಕೂಡ ನಾವು ಈ ರೀತಿಯ ವಾತಾವರಣದಲ್ಲಿದ್ದರೆ ನಮ್ಮ ದೇಹಕ್ಕೂ ಅಷ್ಟೇ ಮನಸ್ಸಿಗೂ ಅಷ್ಟೇ ಆರೋಗ್ಯವಾಗಿ ಇರೋದಿಲ್ಲ. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಚೆನ್ನಾಗಿರೋದಕ್ಕೆ ಇವತ್ತು ನಮಗೆ ಆರುದ್ರ ನಕ್ಷತ್ರದಿಂದ ಕೂಡಿ ಬಂದಿರೋದು. ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಹೋಗಿ ಅಭಿಷೇಕ ಮಾಡ್ಕೊಂಡು ಬನ್ನಿ. ಹಾಗೂ ಇಲ್ಲ ಅಕ್ಕ ನಾವು ಏನೂ ಮಾಡ್ಕೊಂಡು ಬರೋದಕ್ಕಾಗ್ತಾ ಇಲ್ಲ ಅಂದರೂ ಸುಮ್ಮನೆ ಹೋಗ್ಬಿಟ್ಟು ಆ ತಂದೆಯ ಮುಂದೆ ಕೈ ಮುಗಿದು ಬಂದುಬಿಡಿ ಸಾಕು ಸ್ನೇಹಿತರೆ. ಎಷ್ಟೋ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಕಾಲ ನಿರ್ಣಯವನ್ನು ಮಾಡುವಂಥ ಒಂದು ಆ ತಂದೆಗೆ ಎಲ್ಲವೂ ಗೊತ್ತಿರುತ್ತೆ, ಈ ಏನೆಲ್ಲ ನಡೆಯುತ್ತೆ ನಮ್ಮ ಜೀವನದಲ್ಲಿ ಅನ್ನೋದು. ಅದಕ್ಕೆ ಈ ವ್ಯಾಪಾರದ ಸ್ಥಳ ಆಗಿರಬಹುದು, ನಿಮ್ಮ ಮನೆಯಲ್ಲಾಗಿರಬಹುದು, ಸಂಧ್ಯಾಕಾಲದಲ್ಲಿ ಅಂದರೆ ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲನೂ ಯಥಾವತ್ತಾಗಿ ಗೋಧೂಳಿ ಸಮಯದಲ್ಲಿ ನಾವು ಪೂಜೆ ಮಾಡುವಂಥದ್ದಾಗುತ್ತೆ. ಅಂದರೆ ಮಾರ್ನಿಂಗು, ಅರ್ಲಿ ಮಾರ್ನಿಂಗ್ ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡು ಸಂಧ್ಯಾಕಾಲದಲ್ಲೂ ಕೂಡ ಈ ರೀತಿಯ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ತೀರಾ. ಪೂಜೆ ಮಾಡಿಕೊಂಡು ಆಮೇಲೆ ಇದನ್ನು ನೀವು ಮಾಡ್ಕೊಂಡು ನೋಡಿ, ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ನಿಮ್ಮ ಮನೆಯಲ್ಲಿ ಏನೇ ಒಂದು ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ಅದು ನಿವಾರಣೆ ಆಗುವಂಥದ್ದು. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ನಮ್ಮ ಮನೆಯೇ ಎಲ್ಲದಕ್ಕೂ ಮೂಲ, ಅದಕ್ಕೋಸ್ಕರನೇ ಮನೆಯಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಒಂದು ದೀಪದಲ್ಲಿ ನೀವು ಬಿಳಿ ಸಾಸಿವೆ ಅಂತ ಬರುತ್ತೆ ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಸಾಸಿವೆಯನ್ನು ಒಂದು ಸ್ವಲ್ಪ ತಗೊಳ್ಳಿ. ಹಾಗೆ ನಾವು ಪೂಜೆಗೆ ಲಾವಾಂಶದ ಬೇರನ್ನು ಬಳಸ್ತೀವಲ್ವ, ಅದು ನೀವು ಸ್ವಲ್ಪ ತಗೊಳ್ಳಿ, ಒಂದು ಇಷ್ಟಿಷ್ಟು ತಗೊಳ್ಳಿ, ಜಾಸ್ತಿ ಏನು ತಗೊಳ್ಬೇಕು ಅಂತ ಇಲ್ಲ ಈ ಪರಿಹಾರಗಳಿಗೆ. ಯಾಕಂದರೆ ಈ ವಸ್ತುಗಳಿಗೆ ಅಷ್ಟು ಶಕ್ತಿ ಇರುತ್ತೆ. ಲಕ್ಷ್ಮೀ ದೇವಿಯ ಪೂಜೆಗೆ ಲಾವಂಚದ ಬೇರು ಇಲ್ಲ ಅಂದರೆ ಅದೊಂಥರ ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ ನೋಡಿ. ಅದನ್ನು ನೀವು ಹಾಗೆ ಸುಮ್ಮನೆ ಕೈಯಲ್ಲಿ ಎತ್ಕೊಳ್ಳಿ, ಅದರ ಸುಗಂಧ ಯಾವ ಥರ ಬೀರುತ್ತೆ ಅಂತ ನೀವು ನೋಡಬಹುದು. ಆಮೇಲೆ ಲವಂಗಗಳನ್ನು ಒಂದು 5 ತಗೊಂಡು ನೀವು ಇದರಲ್ಲಿ ಉರಿಸ್ಬೇಕು. ಅಂದರೆ ದೀಪಕ್ಕೆ ಹಾಕಿಬಿಟ್ಟಿದೆ, ಉರಿಸ್ಬಿಟ್ಟು ನಿಮ್ಮ ಮನೆಯೆಲ್ಲ ನೋಡಿಸಿ, ಅಥವಾ ನೋಡಿಸ್ದೇ ಇದ್ದರೂ ಪರವಾಗಿಲ್ಲ, ಸುಮ್ಮನೆ ಹಾಗೆ ಅದನ್ನು ಹಚ್ಚಿಬಿಟ್ಟಿದೆ. ಆ ಹೊಗೆ ಎಲ್ಲ ಮನೆ ತುಂಬ ಆಡುತ್ತೆ. ಆವಾಗ ನೀವು ಅದನ್ನು ಆ ಹೊಗೆ ಎಲ್ಲ ಆಡಿದಾಗ ಪ್ರತಿ ಮೂಲೆ ಮೂಲೆಯಲ್ಲೂ ನಿಮ್ಮ ಮನೆಯಲ್ಲಿರುವ ಏನೇ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಅದನ್ನು ಎಳ್ಕೊಂಡು ಒಳ್ಳೆಯ ಧನಾತ್ಮಕ ಶಕ್ತಿಯನ್ನು ವಾತಾವರಣ ಮಾಡುವಂಥ ಒಂದು ಇದು ಇದಕ್ಕಿರುತ್ತೆ. ತುಂಬ ಜನಕ್ಕೆ ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಒಂದು 7 ಗಂಟೆ ಮೇಲೆ ನೀವು ಮಾಡ್ಕೊಳ್ಳಿ. ಯಾಕಂದರೆ ನಾವು ಪೂಜೆ ಮಾಡ್ಕೊಂಡ್ಮೇಲೆ ನಮ್ಮ ಮನೆಗೆ ಬಂದಿರುವ ಕಷ್ಟಗಳು, ಆರ್ಥಿಕ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಸಾಕಷ್ಟು ಜನ ಒಂದು ಕಮೆಂಟಲ್ಲಿ ಕೇಳುವಂಥದ್ದು, ಅಕ್ಕ ನಮ್ಮ ಮಕ್ಕಳು ಬೆಳೆದು ನಿಂತಿದ್ದಾರೆ, ಆದರೆ ನಾವು ಏನೇ ಹೇಳಿದ್ರೂ ಕೂಡ ತುಂಬ ನೋವಿಂದ ಮಾತಾಡ್ತಾರೆ, ಅಂದರೆ ನೋವು ಕೊಟ್ಟು ಮಾತಾಡ್ತಾರೆ, ಅವ್ರಿಗೆ ನಾವು ಯಾವ ರೀತಿ ಕೂಡ ಬುದ್ಧಿ ತಿಳಿಸೋದಕ್ಕೆ ಆಗ್ತಾಯಿಲ್ಲ ಅಂತಂದ್ಬಿಟ್ಟು. ಸಾಕಿ ಸಲುವಿ ನಾವು ಮಕ್ಕಳನ್ನ ಮತ್ತೆ ಅವರು ತುಂಬ ಚೆನ್ನಾಗಿರುವಂಥ ದಾರಿಯಲ್ಲಿ ನಡೆದಿಲ್ಲ ಅಂದರೆ ಅವ್ರು ನಮಗೇನೆ ಎದುರು ತಿರುಗಿ ಮಾತಾಡುವಾಗ ಆ ಪೇರೆಂಟ್ಸ್ಗೆ ಬಹಳ ನೋವಾಗುತ್ತೆ. ಇಂತಹ ದಿನಗಳಲ್ಲಿ ನೀವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಮ್ಮ ಮನೆಯಲ್ಲಿ ಕೂಡ ಆ ಥರ ನೆಗೆಟಿವಿಟಿ ಇದ್ದಾಗ, ಈ ಥರ ಶಕ್ತಿಗಳು ಆಡಿಸಿದಾಗ ನಮಗೆ ಯಾರ ಮೇಲೆ ಕೂಡ ರೆಸ್ಪೆಕ್ಟ್ ಇರೋದಿಲ್ಲ, ಸುಮ್ಮನೆ ಜಗಳ ಮಾಡ್ತಾ ಇರ್ತೀವಿ. ಅವ್ರು ಏನೇ ಹೇಳಿದ್ರು ನಮಗೆ ಒಂಥರ ಕೆಟ್ಟದಾಗೆ ಅನಿಸ್ತಾ ಇರುತ್ತೆ. ಅದಕ್ಕೆ ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಅದು ದೊಡ್ಡವರಾಗಿರಬಹುದು, ಚಿಕ್ಕವರಾಗಿರಬಹುದು, ಯಾರಿಗೇ ಆಗಿದ್ದರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಆಮೇಲೆ ಅದು ಉರಿದಿಲ್ಲ ಅಂತೆಲ್ಲ ಅನ್ನೋದಕ್ಕೆ ಹೋಗ್ಬೇಡಿ. ಏಕೆಂದರೆ ನಾವು ಸ್ವಲ್ಪ ತುಪ್ಪ ಅಥವಾ ಕರ್ಪೂರ ಹಾಕಿ ಉರಿಸಿದ್ರೆ ನಿಜವಾಗ್ಲೂ ಚೆನ್ನಾಗಿ ಉರಿಯುತ್ತೆ. ಆಮೇಲೆ ಸುಮಾರು ಜನ ಅಕ್ಕ ನಮಗೆ ಗಾಡಿಗಳಿದೆ, ಅಂದರೆ ಆಟೋ ಕಾರು ಎಲ್ಲ ಇದೆ, ಅದಕ್ಕೆ ಸರಿಯಾಗಿ ಒಂದು ಕಸ್ಟಮರ್ಸ್ ಬರ್ತಾಯಿಲ್ಲ, ಏನು ಮಾಡಬೇಕು ಅಂತ. ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ, 5 ನೀವು ಮೆಣಸಿನಕಾಯಿನ ತಗೊಂಡ್ಬಿಟ್ಟಿದೆ, ಪೋಣಿಸ್ಬಿಟ್ಟು ಅದನ್ನು ನಿಮ್ಮ ಗಾಡಿಗೆ ಈ ದಿನ ಕಟ್ಕೊಳ್ಳಿ ಸ್ನೇಹಿತರೆ. ಮನೆಗೂ ಕೂಡ ಕಟ್ಟಬಹುದು. ನಾವು ತೋರಣ ಕಟ್ತೀವಲ್ವ, ಅದರ ಮೇಲೆ ಕಟ್ಟಿ ಆ ಹುಳಿ ಹಾಗೂ ಆ ಖಾರವನ್ನು ನೋಡಿ ಜ್ಯೇಷ್ಠಾದೇವಿ ಮನೆಯ ಹೊರಗ ಅಂದರೆ ಮನೆಯ ಹೊರಗೇನೆ ಅದನ್ನು ನೋಡಿಬಿಟ್ಟಿದೆ, ಹಂಗೆ ವಾಪಸ್ ಹೋಗ್ತಾಳೆ ಅನ್ನೋದು ಒಂದು ನಂಬಿಕೆ. ಒಳಗಡೆ ಮಾತ್ರ ಬರೋದಿಲ್ಲ. ಈ ಥರ ಹುಣ್ಣಿಮೆ ದಿನಗಳಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದೇನಾದರೂ ಬೇಗ ಕೊಳ್ತೋಗಿ ಒಣಗೋದ್ರೆ ಮತ್ತೆ ಮತ್ತೆ ಬದಲಾಯಿಸ್ತಾ ಇರಿ 15 ದಿನಕ್ಕೊಮ್ಮೆ. ಅದನ್ನು ಹಂಗೆ ಇಟ್ಬಿಡಬೇಡಿ, ಯಾಕಂದರೆ ಮತ್ತೆ ಕೆಟ್ಟ ಶಕ್ತಿಗಳು ಅನ್ನೋದು ಇರುತ್ತೆ. ಇದನ್ನು ನೀವು ಉರಿಸಿರ್ತೀರಲ್ವ, ಅದನ್ನು ತಗೊಂಡೋಗ್ಬಿಟ್ಟಿದ್ದು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿಬಿಡಿ ಅಷ್ಟೇ. ಇಲ್ಲಾಂದರೆ ಒಂದು ಕವರಲ್ಲಿ ಹಾಕ್ಬಿಟ್ಟಿದೆ. ಡಸ್ಟ್ಬಿನ್ನು ಹೊರಗಡೆ ಇದ್ದರೆ ನೀವು ಇದು ಉರಿಸಿರ್ತೀರಲ್ವ ಲವಂಚದ ಬೇರು, ಸಾಸಿವೆ, ಲವಂಗ, ಅದನ್ನು ನೀವು ತೆಗೆದುಬಿಟ್ಟಿದೆ ಆರಾಮಾಗಿ ಬಿಸಾಕಿ ಸಾಕು. ಇಷ್ಟೇ ಸುಲಭವಾಗಿ.